ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಕರುಣಿಸುವ ಕೃಷ್ಣರಾಜಪೇಟೆ ತಾಲೂಕಿನ ಬಂಡಬೋಯನಹಳ್ಳಿಯ ಶ್ರೀ ಮಲೆಮಹದೇಶ್ವರ ಪುಣ್ಯಕ್ಷೇತ್ರ. ಕೃಷ್ಣರಾಜಪೇಟೆ ಪಟ್ಟಣದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಬಂಡಬೋಯನಹಳ್ಳಿಯ ಶ್ರೀ ಮಲೆಮಹದೇಶ್ವರ ಸುಕ್ಷೇತ್ರವು ದಿನದಿಂದ ದಿನಕ್ಕೆ ನಾಡಿನಾದ್ಯಂತ ಪ್ರಖ್ಯಾತಿಯನ್ನು ಪಡೆಯುತ್ತಿದೆ. ಬೇಡಿ ಬಂದ ಭಕ್ತಾರ್ಥರ ಇಷ್ಟಾರ್ಥಗಳನ್ನು ಕರುಣಿಸಿ ಸಂತಾನ ಭಾಗ್ಯವಿಲ್ಲದ ದಂಪತಿಗಳಿಗೆ ಸಂತಾನ ನೀಡುವ ಪುಣ್ಯಕ್ಷೇತ್ರವೆಂದೇ ಪ್ರಖ್ಯಾತಿ ಹೊಂದುತ್ತಿರುವ ಶ್ರೀ ಮಲೆಮಹದೇಶ್ವರ ಕ್ಷೇತ್ರವು ನೊಂದ ಜನರ ಕಣ್ಣೀರನ್ನು ಒರೆಸಿ ಸಾಂತ್ವನ ನೀಡುವ, ಕಷ್ಟಗಳಿಗೆ ಪರಿಹಾರವನ್ನು ಒದಗಿಸಿಕೊಡುವ ಶರಣ ಶ್ರದ್ಧಾ ಕೇಂದ್ರವಾಗಿ ಬದಲಾಗಿದೆ. ಶ್ರೀ ಮಲೆಮಹದೇಶ್ವರ ಸುಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ಪ್ರಕಾಶ್ ಗುರೂಜಿಯವರು ಶ್ರೀ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳ ಸಂಕಷ್ಟಗಳನ್ನು ಆಲಿಸಿ ಆತ್ಮವಿಶ್ವಾಸವನ್ನು ತುಂಬುವ ಜೊತೆಗೆ ಶ್ರೀ ಮಲೆಮಹದೇಶ್ವರ ಸ್ವಾಮಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುವ ದಿಕ್ಕಿನಲ್ಲಿ ಬದ್ಧತೆಯನ್ನು ಪ್ರದರ್ಶನ ಮಾಡುತ್ತಿದ್ದಾರೆ. ಮಲೆಮಹದೇಶ್ವರ ಸುಕ್ಷೇತ್ರಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನು ನೀಡುವ ಜೊತೆಗೆ ಮಹದೇಶ್ವರರ ಕೃಪೆಯಿಂದ ಸಂತಾನ ಭಾಗ್ಯ ಪಡೆದ ದಂಪತಿಗಳ ಮಕ್ಕಳಿಗೆ ನಾಮಕರಣವನ್ನು ಮಾಡಿ ಹರಸಿ ಆಶೀರ್ವದಿಸುತ್ತಿದ್ದಾರೆ. ಫೆಬ್ರವರಿ ಹದಿಮೂರರ ಶುಕ್ರವಾರ ಸಂಜೆ ಐದು ಗಂಟೆಯಿಂದ ಮಲೆ ಮಹದೇಶ್ವರರ ಹುಲಿ ವಾಹನೋತ್ಸವದ ಜೊತೆಗೆ ಲೋಕರಕ್ಷಕರಾದ ಶಿವಪಾರ್ವತಿಯರ ಹೂವಿನ ಪಲ್ಲಕ್ಕಿಯ ರಥೋತ್ಸವವೂ ಕೂಡ ಕೃಷ್ಣರಾಜಪೇಟೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಜಾನಪದ ಕಲಾತಂಡಗಳ ವೈಭವದೊಂದಿಗೆ ನಡೆಯುತ್ತಿದೆ. ಕೃಷ್ಣರಾಜಪೇಟೆ ತಾಲೂಕು ಸೇರಿದಂತೆ ನಾಡಿನಾದ್ಯಂತ ವಿವಿಧ ಗ್ರಾಮಗಳಿಂದ ಭಕ್ತಾದಿಗಳು ಶ್ರೀ ಮಲೆ ಮಹದೇಶ್ವರರ ಹುಲಿ ವಾಹನೋತ್ಸವ ಹಾಗೂ ಶಿವಪಾರ್ವತಿಯರ ವೈಭವದ ಹೂವಿನ ಪಲ್ಲಕ್ಕಿ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಪ್ರಕಾಶ್ ಗುರೂಜಿ ಮನವಿ ಮಾಡಿದ್ದಾರೆ. ಮಹಾಶಿವರಾತ್ರಿಯ ಶುಭ ದಿನದಂದು ಸಾವಿರಾರು ಸದ್ಭಕ್ತರೊಂದಿಗೆ ಮಲೈ ಮಹದೇಶ್ವರ ಬೆಟ್ಟಕ್ಕೆ ಯಾತ್ರೆ ಹೋಗುವ ಕಾರ್ಯವನ್ನು ಕೂಡ ಪೂಜ್ಯ ಪ್ರಕಾಶ್ ಗುರೂಜಿಯವರು ಹಮ್ಮಿಕೊಂಡಿದ್ದಾರೆ. ಸದ್ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡಿ ಭಕ್ತರ ನೋವಿಗೆ ಧನ್ಯಾಗುವ ಕಾರ್ಯವನ್ನು ಮಾಡುತ್ತಿರುವ ಪ್ರಕಾಶ್ ಗುರೂಜಿಯವರ ಧಾರ್ಮಿಕ ಕಾರ್ಯಕ್ರಮವನ್ನು ತಾಲೂಕಿನ ವಿವಿಧ ಪ್ರಗತಿಪರ ಸಂಘಟನೆಗಳು ಹಾಗೂ ಭಕ್ತಾದಿಗಳು ಶ್ಲಾಘಿಸಿದ್ದಾರೆ. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನಾಮಕರಣ ಶುಕ್ರವಾರ ಒಳ್ಳೆದಾಗೈತೆ, ಅದಕ್ಕೆ ಬಂದಿದ್ದೀವಿ ಕಣಪ್ಪ. ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ. ಗಂಡು ಪಾಪು ಆಗೈತೆ, ಅದಕ್ಕೆ ನಾಮಕರಣ ಶುಕ್ರವಾರ.
ಯಾವಾಗಲೂ ಶುಕ್ರವಾರ, ಸೋಮವಾರ ಪ್ರತಿ ಯಾರೇ ಬಂದರು, ಎಷ್ಟೇ ಜನ ಬಂದರೂ ಊಟ ಸಿಗುತ್ತೆ ಇಲ್ಲಿ. ಇಲ್ಲಿ ಅನ್ನ ಸಾಂಬಾರು ಪ್ರತಿ ಒಂದೂ ನಮಗೆ ಸೌಕರ್ಯ ಚೆನ್ನಾಗಿದೆ. ನಿಮ್ಮ ಊಟ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹೋಗಿ ಅಂತಾರೆ. ಯಾರೇ ಹೋದರೂ ಹಾಗೆ ಹೋಗಬೇಡಿ, ಮಾದಪ್ಪ ನಿಮಗೆ ಹೋದರೆ ಹಂಗೆ ಹೊಟ್ಟೆ ನೋವು ಬರುತ್ತೆ, ಊಟ ಮಾಡಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಊಟದ್ದೇನು ವ್ಯವಸ್ಥೆ ತುಂಬ ಚೆನ್ನಾಗಿದೆ, ನಮಗೆ ಅನುಕೂಲ ಆಗಿದೆ, ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಮದುವೆ ಆಗಿ ಏಳು ವರ್ಷ ಆಯಿತು, ಪಾಪು ಇರಲಿಲ್ಲ. ನಾಲ್ಕು ವರ್ಷದಿಂದ ಸ್ವಾಮಿ ಪಾದಕ್ಕೆ ಬರ್ತಿದ್ದೀವಿ. ನಾಲ್ಕು ವರ್ಷದಿಂದ ಬಂದು ಇವಾಗ ನಮಗೆ ಗಂಡು ಪಾಪು ಆಗೈತೆ, ಒಳ್ಳೇದಾಗೈತೆ. ನಮ್ಮಿಂದ ಮತ್ತಷ್ಟು ಜನಕ್ಕೆ ತಿಳಿಸಿ ಅವರಿಗೂ ಒಳ್ಳೇದಾಗಲಿ, ಮತ್ತಷ್ಟು ಜನ ಬರಲಿ, ಅವ್ರಿಗೂ ಒಳ್ಳೇದಾಗಲಿ.
ನಿಮ್ಮೂರು?
ಕಗ್ಗೇರಿ.
ಉಗೇ ಮತ್ಮಲೆಯ, ಉಗೇ ಮಾದೇವ, ಉಗೇ ಮತ್ಮಲೆಯ, ಉಗೇ ಮಾದೇವ. ಅರಮಲೆ ಜನಮಲೆ ಗುಂಜುಮಲೆ ಗುರುಗಂಜುಮಲೆ ಎಪ್ಪತ್ತ ಏಳು ಮಲೆ ತಪ್ಪದ ನಾಟ್ಯವಾಡುವ ಮೈಕಾರ ಮಾದೇವ ಉಗೇನೆ. ಉಗೇ ಮತ್ಮಲೆಯ, ಉಗೇ ಮಾದೇವ, ಉಗೇ ಮತ್ಮಲೆಯ.
ಹದಿನೆಂಟು ವರ್ಷ ಇಲ್ಲಿಗೆ ಬಂದು ಕಣ್ಣು ಹೊರ್ಟೋಗಿತ್ತು, ಕಣ್ಣು ಕೊಟ್ಟರು. ಹದಿನೆಂಟು ವರ್ಷದಿಂದ ಮೂರಾಳು ಗಂಡು ಮಕ್ಕಳು ಎಲ್ಲ ಮದುವೆ ಆದರು. ಅವ್ರಿಗೆಲ್ಲ ಗಂಡು ಸಂತಾನ ಮಕ್ಕಳ ಸಂತಾನ ಎಲ್ಲ ಕೊಟ್ಟವ್ರೆ. ಆಸ್ತಿನೂ ಹತ್ತು ಹದಿನೈದು ಎಕರೆ ಜಮೀನು ತೆಗ್ದಿದ್ದೀವಿ. ಇಲ್ಲಿಗೆ ಬಂದಮೇಲೆ ನಾಲ್ಕು ಮನೆಯೂ ಕಟ್ಟಿದ್ದೀವಿ. ಅನುಕೂಲತೆ ಆಗೈತೆ. ಅದರಿಂದ ಗದ್ಗೆಗೆ ಬಂದು ನಾವು ವರ್ಷಕ್ಕೆ ಒಂದು ಹತ್ತು ಹತ್ತು ಸಾವಿರ ಕೊಟ್ಟು ಗದ್ಗೆಗೆ ಆಗಿದ್ದೀವಿ, ಗದ್ಗೆ ಶರಣಾಗಿದ್ದೀವಿ.
ನೀವು ಕೆ ಆರ್ ಪೇಟೆ ತಾಲೂಕೆ?
ಕೆ ಆರ್ ಪೇಟೆ ತಾಲೂಕಿಗೆ, ಪಡ್ರಳ್ಳಿ.
ಒಳ್ಳೆಯದಾಗಿದೆ.
ಒಳ್ಳೆಯದಾಗಿದೆ.
ಎಲ್ಲ ಅನುಕೂಲ ಆಗೈತೆ, ಒಳ್ಳೇದಾಗೈತೆ. ನಮ್ಮ ಮಗಳಿಗೆ ನಮಗೆಲ್ಲ ಆಕ್ಸಿಡೆಂಟ್ ಆಗಿತ್ತು, ಅದರಲ್ಲೆಲ್ಲ ಒಳ್ಳೇದು ಮಾಡಿಕೊಟ್ಟವ್ರೆ ನನ್ನಪ್ಪ.
ಹಾಂ. ಹ್ಞೂ.
ಅದಕ್ಕೋಸ್ಕರ ಬಂದಿದ್ದೀಯಪ್ಪ, ಬರ್ತಾಯಿದ್ದೀವಿ ಕಣಪ್ಪ. ನನ್ನಪ್ಪ ಒಳ್ಳೇದು ಮಾಡ್ತಾವ್ರೆ.
ಮಗಿನ ಹೆಸರು ಕಟ್ಟೋದು ಅಷ್ಟೇ.
ನಮ್ಮ ಪಾಪ ಮಗಳು ಮಗ್ಳದ್ದು ಹೆಣ್ಮಗತೆ, ಈಗ ಗಂಡು ಪಾಪ ಆಗೈತೆ. ಮಗಿನ ನಾಮಕರಣ ಶುಕ್ರವಾರ.
ಪೇಟೆ ತಾಲೂಕು ಸಂಗಾಪುರ ಗ್ರಾಮ ಮಹದೇಶ್ವರ ದೇವಸ್ಥಾನದ ಅರ್ಚಕರಾದಂಥ ಶ್ರೀ ಮಹದೇವಪ್ಪನವರು ನಡೆಸುತ್ತಿದ್ದಂಥ ದೇವಸ್ಥಾನ. ಅವರು ತೀರಿಕೊಂಡಾದ ಮೇಲ್ಭಾಗ ಆ ಶಕ್ತಿಯನ್ನು ನಮಗೆ ಧಾರೆ ಎರೆದು ಮಾದಪ್ಪನ ದೇವಸ್ಥಾನವನ್ನು ಪೂಜೆ ಮಾಡಿಕೊಂಡು ಹೋಗುತ್ತಿದ್ದೇವೆ. ಹಾಗೆ ವರ್ಷಕ್ಕೆ ಎರಡು ಬಾರಿ ಶಿವರಾತ್ರಿ ಮತ್ತು ದೀಪಾವಳಿ ಎರಡು ಬಾರಿ ಶ್ರೀ ಮಹದೇಶ್ವರ ಸ್ವಾಮಿಯವರ ಉತ್ಸವ ನಡೆಯುತ್ತೆ. ವರ್ಷದಲ್ಲಿ ನೂರು ಮಕ್ಕಳ ನಾಮಕರಣ ನಡೆಯುತ್ತೆ. ಶಿವರಾತ್ರಿ ಮತ್ತು ದೀಪಾವಳಿಯಲ್ಲಿ ಭಗವಂತನ ಸೇವೆ ಅದ್ಧೂರಿಯಾಗಿ ನಡೆಯುತ್ತಿದೆ. ಇನ್ನೂ ಬೇಡಿ ಬಂದವರಿಗೆಲ್ಲ ಒಳ್ಳೆಯದಾಗಲಿ. ಅದು ನಮ್ಮ ಮಾವನ ಆಶೀರ್ವಾದ, ನಮಗೆ ಧಾರೆ ಎರೆದಂಥ ಶಕ್ತಿ. ಮಾದಪ್ಪನ ಪೂಜೆ ಇನ್ನೂ ಅದ್ಧೂರಿಯಾಗಿ ನಡೆಯಲಿ ಅಂತ ಕೇಳಿಕೊಳ್ಳುತ್ತೇವೆ.
ನಿಮ್ಮ ಹೆಸರು?
ಬೇಡುತ್ತಾರೆ. ನಿಮಗೆ ಸಂತಾನ ಕೊಟ್ಟಾದ ಮೇಲ್ಭಾಗ ಆ ಮಗುವಿನ ಮುಡುಪು ಏನು ನಿಯಮಗಳಿರುತ್ತೋ ಆ ಮಗುವಿನ ರೂಪಾಂತರವಾಗಿ ಮುಡುಪನ್ನ ಅರ್ಪಣೆ ಮಾಡಿ ಶುಕ್ರವಾರ ಬಂದು ಅದಕ್ಕೆ ಹೆಸರು ಕಟ್ಟಿ.
ಆಯ್ತು.
ಮುಡುಪು ಮತ್ತು ದವಸ ಧಾನ್ಯಗಳಿರುತ್ತೆ, ಅದನ್ನು ಬಸವನಿಂದ ತಿಳಿದು ಅನುಗ್ರಹಿಸಿಕೊಳ್ಳಿ.
ಅಪ್ಪ, ನನಗೆ ಆರೋಗ್ಯನೇ ಸರಿ ಇಲ್ವಲ್ಲಪ್ಪ.
ನನ್ನ ರಥೋತ್ಸವ ಕಳೆದಾದ ಮೇಲ್ಭಾಗ ಮುಡಿಕೊಳ್ಳುತ್ತೇನೆ ಅಂದು ರಥೋತ್ಸವಕ್ಕೆ ಬಂದಾಗ ಪ್ರಸಾದ ವಿನಿಯೋಗ ಮಾಡಿ ಮಗುವಿಗೆ ನಾಮಕರಣ ಮಾಡುವುದಕ್ಕೆ ಏನು ಮುಡುಪು ಎನ್ನುವುದಾಗಿ ಬಸವನಿಂದ ತಿಳಿದು ಅದನ್ನು ಸೃಷ್ಟಿ ಮಾಡಿ.
ಹ್ಞೂ. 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 ಹ್ಞೂ.
ಒಳ್ಳೆಯದಾಗಲಿ. ಕಾವಲ ದೇವಸ್ಥಾನದ ಒಳಭಾಗ ಬರುವಂಥ ಭಕ್ತಾದಿಗಳಿಗೆ ಪ್ರತಿ ಶುಕ್ರವಾರ, ಸೋಮವಾರ ಮತ್ತು ಬಿಡಿ ದಿನಗಳಲ್ಲಿ ಪ್ರತಿನಿತ್ಯ ಅನ್ನದಾನ ಮಾಡುವುದಕ್ಕೆ ಭಗವಂತ ಈ ಸ್ಥಳದ ಒಳಭಾಗ ಬಂದಂಥ ಭಕ್ತಾದಿಗಳಿಗೆ ಸೇವೆ ಮಾಡುವಂಥ ಭಾಗ್ಯ ಕೊಟ್ಟಿದ್ದಾರೆ. ಮತ್ತಷ್ಟು ಭಗವಂತ ನಮಗೆ ಭಾಗ್ಯ ಕೊಡಲಿ ಅಂತ ಮಾದಪ್ಪನ ಹತ್ತಿರ ಕೇಳಿಕೊಳ್ಳುತ್ತೇವೆ. ಹಾಗೆ ಮುಂದಿನ ಶುಕ್ರವಾರ ಶ್ರೀ ಮಹದೇಶ್ವರ ಸ್ವಾಮಿಯವರ ರಥೋತ್ಸವ ಇರುವುದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾದಪ್ಪನ ರಥೋತ್ಸವಕ್ಕೆ ಬರಬೇಕಾಗಿ ಕೋರುತ್ತೇವೆ.
ಒಳಭಾಗ ವಿಶೇಷವಾದ ಕಾರ್ಯಕ್ರಮ. ಇಪ್ಪತ್ತೈದು ವರ್ಷಗಳಿಂದ ಈ ಸ್ಥಳದ ಒಳಭಾಗ ಮಾದಪ್ಪನ ಮೂರ್ತಿ ಅಂದವಾಗಿತ್ತು. ಕಳೆದ ವರ್ಷ ಶ್ರೀ ಮಹದೇಶ್ವರ ಸ್ವಾಮಿಯವರ ಹುಲಿವಾಹನದ ರಥೋತ್ಸವವನ್ನು ಮಾಡಿಸಿದ್ದೇವೆ. ಈ ವರ್ಷವೂ ಶಿವಪಾರ್ವತಿಯವರ ನಂದಿಯ ರೂಪಾಂತರವಾಗಿ ಈ ಸ್ವಾಮಿಯನ್ನು ಸೃಷ್ಟಿ ಮಾಡಿದ್ದೇವೆ ರಥೋತ್ಸವಕ್ಕೆ. ಇಲ್ಲಿ ಬರುವಂಥ ಸರ್ವ ಭಕ್ತಾದಿಗಳಿಗೂ ಮಾದಪ್ಪನಿಂದ ಒಳ್ಳೆಯದಾಗುತ್ತೆ. ಮಾದಪ್ಪನ ರೂಪ ಮನುಷ್ಯನ ಮೇಲ್ಭಾಗ ಒಂದು ಎಳ್ಳು ಮನೆಯಷ್ಟು ಶಾಸ್ತ್ರ ಹೇಳುವ ರೂಪದಲ್ಲಿ ಗೋಚರ ಕೊಟ್ಟು ಅವರು ಬೇಡಿದ ರೂಪದಲ್ಲಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಮ್ಮ ಸುತ್ತಮುತ್ತಲು ಗ್ರಾಮಸ್ಥರು, ಇನ್ನು ದೂರದಿಂದ ಹೊರಭಾಗದಿಂದ ಬರುವಂಥ ಎಲ್ಲ ಗ್ರಾಮಸ್ಥರುಗಳಿಂದ ಭಗವಂತನ ಸೇವೆ ಅದ್ಧೂರಿಯಾಗಿ ನಡೆಯುತ್ತೆ. ಮತ್ತಷ್ಟು ಈ ಭಗವಂತನ ಸೇವೆ ನಡೆದು ಬರುವ ಭಕ್ತಾದಿಗಳ ಒಳಭಾಗ ಅವರಲ್ಲಿ ಏನೇ ಬೇಡಿಕೆ ಇದ್ದರೂ ಎಲ್ಲರಿಗೂ ಈ ಭಗವಂತನಿಂದ ಒಳ್ಳೆಯದಾಗಲಿ ಎನ್ನುವುದಾಗಿ ಬೇಡುತ್ತೇವೆ. ಮಹದೇಶ್ವರನ ದೇವಸ್ಥಾನದಲ್ಲಿ ಈಗ ಹೊಸದಾಗಿ ನಿರ್ಮಿಸಿರುವ ನಂದಿಯ ಮೇಲ್ಭಾಗದಲ್ಲಿ ಕೂರುವಂಥ ಶಿವಪಾರ್ವತಿಯರ ಮೂರ್ತಿಯನ್ನು ಮಾಡಿದ್ದೇವೆ. ಈ ತಂದೆ ತಾಯಿಗಳಿಂದಲೂ ಸರ್ವರಿಗೂ ಒಳ್ಳೆಯದಾಗಲಿ.
ಹಂಗೆ ಕಟ್ ಮಾಡಿ ಕಟ್ ಮಾಡಿ.
ಇರಲಿಲ್ಲ. ಇಲ್ಲಿಗೆ ಬಂದಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ವರ್ಷ ಇಪ್ಪತ್ನಾಲ್ಕು ವರ್ಷ ಆಯಿತು. ಈಗಲೇ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಐದು ವರ್ಷ ಇಲ್ಲಿ ಬಂದಮೇಲೆ ಆಯಿತು. ಈಗ ಇಪ್ಪತ್ತ್ಮೂರು ವರ್ಷ ಇಪ್ಪತ್ತೆರಡು ವರ್ಷದ ಮಗ ಇದ್ದಾನೆ. ಎಲ್ಲ ಮಕ್ಕಳೆಲ್ಲ ದೊಡ್ಡವರಾಗೋರು ಇವಾಗ. ನಾವು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ. ಇಲ್ಲಿಗೆ ಬಂದ ಮೇಲೇ ನನಗಿಬ್ಬರು ಗಂಡು ಮಕ್ಳು ಹುಟ್ಟಿದ್ದು.
ಹ್ಞೂ.
ಈ ದೇವಸ್ಥಾನಕ್ಕೆ ಬಂದಮೇಲೆ ತುಂಬ ಒಳ್ಳೇದಾಗೈತೆ. ಒಬ್ಬ ಮೆಡಿಕಲ್ ಮಾಡ್ತಾನೆ, ಒಬ್ಬ ಇಂಜಿನಿಯರಿಂಗ್ ಮಾಡ್ತಾನೆ. ಇವಾಗ ತುಂಬ ಒಳ್ಳೇದಾಗೈತೆ. ಇನ್ನು ಮುಂದಕ್ಕೆ ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಕೆಲಸ ಎಲ್ಲ ದಾರಿ ಸಿಗಬೇಕು ಅಂತಲೇ ಮತ್ತೆ ಬರ್ತಾ ಇರೋದು ಕೇಳೋಕ್ಕೆ.
ನಿಮ್ಮೂರು?
ಸ್ವಾಮಿ, ನಮ್ಮದು ಹೊಸಹೊಳಲು.
ಕೆ ಆರ್ ಪೇಟೆ ತಾಲೂಕು ಹೊಸಳು.
ಹ್ಞೂ, ಹೊಸಹೊಳಲು. ತುಂಬ ವರ್ಷದಿಂದ ಬರ್ತಾಯಿದ್ದೀವಿ ನಾವು. ಇಲ್ಲಿಗೆ ಬಂದಮೇಲೆ ನನಗೆ ಇಬ್ಬರು ಗಂಡು ಮಕ್ಳು ಹುಟ್ಟಿದ್ದು ಮಾತ್ರ. ದೇವಸ್ಥಾನಕ್ಕೆ ಬಂದಮೇಲೆ ಸ್ವಾಮಿ ವರದಿಂದಲೇ ಹುಟ್ಟಿದ್ದು ಇಬ್ಬರು ಮಕ್ಕಳು.
ಏನು ಬಂದಿಲ್ಲ, ಹರಕೆ ಕಟ್ಕೊಂಡ್ರಾ?
ಅದಕ್ಕೆ ನಾಮಕರಣ ಮಾಡಿಸಿ ಅಂತ ಕೇಳಿದ್ರು ಅಷ್ಟೇ.
ಹ್ಞೂ.
ನಮಗೇನು ಹರಕೆ ಕೊಡಿ ಅದು ಮಾಡಿ ಅಂತ ಏನಿರಲಿಲ್ಲ. ನಮಗೆ ಬೆಟ್ಟದಲ್ಲಿ ನಾಮಕರಣ ಮಾಡಿಸಿ ಅಂದರು. ಇಬ್ಬರು ಮಕ್ಳಿಗೂ ಬೆಟ್ಟದಲ್ಲೇ ನಾಮಕರಣ, ಏನು ಕೇಳಿಲ್ಲ.
ನಮ್ಮ ಹತ್ರ ಏನೋ ಒಂದು ರೂಪಾಯಿ ಏನು ಕೇಳಲ್ಲ. ದೇವರು ಎಲ್ಲ ಒಳ್ಳೇದು ಮಾಡಿದೆ.
ಬೆಟ್ಟದಲ್ಲಿ ನಾಮಕರಣ ಮಾಡಿಸ್ಕೊಳ್ಳಿ ಅಂದರು ಅಷ್ಟೇ. ಅಲ್ಲೇ ಹೆಸ್ರು ಕಟ್ತೀವಿ ಅಂದರು. ಹೆಸ್ರು ಕಟ್ಟಿಸಿ ನಾಮಕರಣ ಮಾಡಿಸಿದ್ದು ಅಷ್ಟೇ. ನಾವು ನಾವು ಏನು ನಮ್ಮ ಹತ್ರ ಏನು ಕೇಳಿಲ್ಲ, ಏನು ಮಾಡಿಲ್ಲ ಅವರು.
ನಾವು ಭಗವಂತ ಸೇವೆ ಮಾಡ್ತೀವಿ, ಭಗವಂತ ಕೊಡ್ತೀವಿ. ಅವ್ರು ಏನು ನಮ್ಮ ಹತ್ರ ಒಂದು ರೂಪಾಯಿ ಏನು ಕೇಳಲ್ಲ.
ಈಗಾಗಲೇ ದೊಡ್ಡವರಾಗೋರು ಮಕ್ಕಳು.
ಮಂಡ್ಯ ಜಿಲ್ಲೆ ಕೇರ್ಪೇಟೆ, ಕೇರ್ಪೇಟೆ ತಾಲೂಕು ಬಂಡಬೊಮ್ಮನಹಳ್ಳಿ ಶ್ರೀ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ ಇಪ್ಪತ್ತೈದು ವರ್ಷಗಳಿಂದ ಮಾಡಿದ್ದೇವೆ. ಇಪ್ಪತ್ತು ವರ್ಷ ಕೇರ್ಪೇಟೆಯ ಒಳಭಾಗ ಮಹದೇಶ್ವರ ಸ್ವಾಮಿ ನೆಲೆಯಾಗಿತ್ತು. ಕೊರೋನಾ ಬಂದಾದ ಮೇಲ್ಭಾಗ ಊರಿನ ಹೊರಭಾಗ ಜಾಗ ತೆಗೆದು ಶ್ರೀ ಮಹದೇಶ್ವರ ಸ್ವಾಮಿಯವರನ್ನು ನೆಲೆಗೊಂಡಿದ್ದೇವೆ. ಈ ಸ್ಥಳದ ಒಳಭಾಗ ಇಪ್ಪತ್ತೈದು ವರ್ಷದಿಂದಲೂ ಸ್ವಾಮಿಯ ಮಹಿಮೆಯಿಂದ ಎಷ್ಟೋ ಅವರ ನೋವುಗಳನ್ನು ಬೇಡಿ ಬಂದವರಿಗೆಲ್ಲ ಮಾದಪ್ಪನಿಂದ ಒಳ್ಳೆಯದಾಗಿ ದಾರಿ ಸಿಗುತ್ತಿದೆ. ಹಾಗೆ ಹಲವಾರು ವರ್ಷಗಳು ಇಪ್ಪತ್ತು, ಇಪ್ಪತ್ತೈದು, ಹತ್ತು, ಹದಿನೈದು ಹೀಗೆ ಮಕ್ಕಳಿಲ್ಲಲಾರದೆ ಇದ್ದಂಥವರಿಗೆ ಈ ಮಾದಪ್ಪನಿಂದ ಸಂತಾನಕ್ಕೆ ದಾರಿ ಸಿಕ್ಕಿ ಅವರಿಗೆ ಸಂತಾನವಾಗಿ ಇಲ್ಲೇ ಹೆಸರನ್ನು ಕಟ್ಟುತ್ತಾರೆ. ಪ್ರತಿ ವರ್ಷಕ್ಕೆ ಎರಡು ಬಾರಿ ಎಪ್ಪತ್ತೇಳು ಗಿರಿ ಮಾದಪ್ಪನ ಬೆಟ್ಟಕ್ಕೂ ಹೋಗಿ ಮುಖ್ಯವಾದಂಥ ಏನು ಸೇವೆಗಳಿರುತ್ತೋ ಬೆಟ್ಟದಲ್ಲಿಯೂ ಮಾಡುತ್ತೇವೆ. ಇಲ್ಲಿ ಮಾದಪ್ಪನ ನಂಬಿ ಬಂದವರಿಗೆಲ್ಲರೂ ಒಳ್ಳೆಯದಾಗುತ್ತೆ. ಮತ್ತು ನಾವೇ ಪ್ರಕಾಶ್ ಮಹದೇಶ್ವರ ಸ್ವಾಮಿಯವರ ಅರ್ಚಕರು. ಇಲ್ಲಿ ಯಾವುದೇ ಹಣಕಾಸಿಂದಾಗಲಿ ಯಾವುದೇ ರೂಪದ ಬಲಾತ್ಕಾರವಿಲ್ಲ. ಬೇರೆ ವಿಶೇಷವಾಗಿ ಯಾರಿಂದಲೂ ಯಾವುದೇ ರೂಪದಲ್ಲಿ ಹಣ ಎತ್ತುವುದಾಗಲಿ ಮತ್ತೊಂದಾಗಲಿ ಏನಿಲ್ಲ. ಯಾವ ಭಕ್ತಾದಿಗಳಿಂದ ಒಳ್ಳೆಯದಾದವರಿಂದ ಕಿರು ಕಾಣಿಕೆ ಇರುತ್ತೋ ಆ ಕಾಣಿಕೆಯಿಂದ ಮಾದಪ್ಪನ ದೇವಸ್ಥಾನ ಅದ್ಧೂರಿಯಾಗಿ ನಡೆಯುತ್ತಿದೆ. ಹಾಗೆ ಸುತ್ತಮುತ್ತಲ ಗ್ರಾಮಸ್ಥರಿಂದಲೂ ಮಾದಪ್ಪನಿಗೆ ಹರಕೆ ಸೇವೆಗಳು ಬರುತ್ತೆ. ಆ ಭಕ್ತಾದಿಗಳು ಮಾದಪ್ಪ ಚೆನ್ನಾಗಿಟ್ಟು ಮಾದಪ್ಪನ ದೇವಸ್ಥಾನ ಇನ್ನೂ ಅದ್ಧೂರಿಯಾಗಿ ನಡೆಯಲಿ ಎನ್ನುವುದಾಗಿ ಭಕ್ತರ ಪರವಾಗಿ ನಾವು ಎರಡು ಮಾತನ್ನು. ಪ್ರಥಮವಾಗಿ ತಮ್ಮ ಪಾದಗಳಿಗೆ ಶರಣು ಶರಣಾರ್ಥಿಗಳು ಗುರು ತಂದೆ ಶರಣು. ನೊಂದು ಬೇಡಲು ಬಂದ ಭಕ್ತಾದಿಗಳ ಬಂಧನ ತಮ್ಮ ಪಾದದ ರೂಪಾಂತವಾಗಿ ಅರ್ಪಣೆ ಇಟ್ಟು ಶ್ರೇಷ್ಠವಾದ ವಾಗ್ದಾನಗಳನ್ನು ವರವಾಗಿ ಕೊಟ್ಟು ರಕ್ಷಣೆ ರೂಪ ನಮ್ಮ ನೆರಳಾಗಲಿ ಬೇಡಿರುತ್ತೇವೆ.
ಹಾರ ಹಾರ ಜಾಸ್ತಿ ನೆಗಡಿ ಹಾರ ಕೊಡ್ತೀನಿ. ಬಂದವಾಗ ಹಾರ ತಗೋ.
ಶರಣು ಶರಣಾರ್ಥಿಗಳು ಗುರು ತಂದೆ ಶರಣು ಶರಣು ಕಲಿ ಶರಣು ರುದ್ರ ಗುರು ಇದ್ದಲ್ಲ ಐಕ್ಯ ಐಕ್ಯ ರೂಪ ಶರಣು ಶರಣೆಂಬೆ ಅರ್ಧ ಜ್ಞಾನೇಶ್ ರೂಪಾಂತವಾಗಿ ಗೋತ್ರವನ್ನಿಟ್ಟು ಐಕ್ಯದ ರೂಪಕ್ಕೆ ದಾರಿಟ್ಟಿರುತ್ತೇವೆ. ಶರಣಾರ್ಥಿಗಳು ಕನ್ನಿಚೆ ಗುರುದೇವ. ಕಾಲಾಂತರವಾಗಿ ಇಪ್ಪತ್ತಾರು ವರ್ಷಗಳಿಂದ ಯಾವ ರೂಪಾಂತರವಾಗಿ ಇಲ್ಲಿ ನಡೆಯುವಂಥ ರಥೋತ್ಸವಕ್ಕೆ ಭಕ್ತಾದಿಗಳ ಕೋರಿಕೆ ತಕ್ಕಂತೆ ದಾರಿ ಕೊಟ್ಟು ನಿಮ್ಮ ಅದ್ದೂರಿಯಾದ ರಥೋತ್ಸವ ನಡೆಯುತ್ತಿದೋ, ಮುಂದಿನ ಶುಕ್ರವಾರ ನಡೆಯುವಂಥ ರಥೋತ್ಸವಕ್ಕೆ ಹೊಸದಾಗಿ ನಿರ್ಮಾಣಗೊಂಡಂತ ನಿಮ್ಮ ತಂದೆ ತಾಯಿಗಳ ರೂಪಾಂತವಾಗಿ ಶಿವಪಾರ್ವತಿಯವರ ಒಡಗೂಡಿ ಈ ಸ್ಥಳಕ್ಕೆ ಬಂದಿದ್ದಾಗಿದೆ. ಆ ಆಶ್ರಯದ ರೂಪ ಶ್ರೇಷ್ಠವಾಗಿ ನಡೆಯುವ ರಥೋತ್ಸವಕ್ಕೆ ಹೂವಿನ ರೂಪಾಂತವಾಗಿ ನಿಮ್ಮಿಂದ ಹೂ ಬೇಕಾಗಿದೆ. ಅನುಗ್ರಹಿಸಿ ದಾರಿ ಕೊಡು ಎನ್ನುವುದಾಗಿ ಬೇಡಿರುತ್ತೇನೆ. ಶರಣು ಶರಣಾರ್ಥಿಗಳು ಗುರುದೇವ ಶರಣು. ನಡೆಯುವ ರಥೋತ್ಸವಕ್ಕೆ ಕೊಡು ಗುರುದೇವ. ಹೂ ಕೊಟ್ಟು ನೀನು ಕೊಡುವಂತ ಎಳ್ಳು ಮನೆಯಷ್ಟು ಗೋಚರದ ನುಡಿ ಕೊಡುವುದಕ್ಕೆ ಭಕ್ತಾದಿಗಳಿಗೆ ಮುಂದಕ್ಕೆ ಹೋಗುತ್ತೇನೆ. ಕೊಡು ವಾಗ್ದಾನವನ್ನು ವರವಾಗಿ ಕೊಡುವಂತೆ ಇಲ್ಲಿ ನಡೆಯುವಂತ ರೂಪ ಮುಂದೆ ಸರ್ವ ಲೋಕಕ್ಕೆ ಗೊತ್ತಾಗುವ ರೂಪದಲ್ಲಿ ನಿನ್ನಿಂದ ವರ ಕೇಳಿದ್ದೇನೆ, ಅನುಗ್ರಹಿಸು ಗುರುದೇವ. ನೀನು ವರ ಕೊಟ್ಟಾದ ಮೇಲ್ಭಾಗ ಭಕ್ತಾದಿಗಳ ವಾಗ್ದಾನಕ್ಕೆ ಹೋಗುತ್ತೇನೆ, ಕೊಡು. ಶರಣಾರ್ಥಿಗಳು ಗುರುತಂದೆ, ನಿನ್ನ ಲೀಲೆ ಅರಿತವರಿಲ್ಲ ಗುರುದೇವ. ಮಾನವನ ಒಳಭಾಗದಲ್ಲಿ ಪೂರ್ಣಾಂಕ ದೈವ ಬರಲ್ಲ. ನೀನು ಬರುವಂತ ರೂಪ ಎಳ್ಳು ಮನೆಯಷ್ಟು ಗೋಚರ ಮಾತ್ರ. ನಿನ್ನ ಶಕ್ತಿ ಪವಾಡವಾಗಿರಲಿ. ನೊಂದು ಬೇಡಲು ಬಂದಂತವರ ಒಳಭಾಗ ಯಾವುದೇ ನೋವಿನ ರೂಪಾಂತವಾಗಿ ಅವರ ಯಾವುದೇ ಬೇಡಿಕೆಗಳಿದ್ದರೂ ಆ ಬೇಡಿಕೆಗೆ ತಕ್ಕಂತೆ ನಿನ್ನ ಆಶ್ರಯ ಅನುಗ್ರಹಿಸು ಎನ್ನುವುದಾಗಿ ಬೇಡಿ ಮುಂದಿನ ನುಡಿಗೋಗುತ್ತೇನೆ. ಶರಣಾರ್ಥಿಗಳು ಗುರುದೇವ ಶರಣು. ಸರ್ವ ದೇವನ್ ದೇವತೆಗಳಿಗೆ ಧೂಪ ಕೊಟ್ಟು ಬಂದ ಭಕ್ತಾದಿಗಳಿಗೆ.
Love's blowing it all.